ನಮಸ್ಕಾರ, ಅಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಶಿಲ್ಪ. ಬೆಂಗಳೂರಲ್ಲಿ ಫುಡ್ ಸ್ಟ್ರೀಟ್ ಅಂದ್ರೆ ಮೊದಲು ನೆನಪಿರೋದು vv puram. ನಾವಿವತ್ತು vv puram ಅಲ್ಲಿ ಇದ್ದೀವಿ. vv puram ಅಲ್ಲಿ ಇವಾಗ ಸ್ಪೆಷಲ್ ಏನಂದ್ರೆ ಅವರೆಬೇಳೆ ಸೀಸನ್ ಅಲ್ವಾ? ಸೊ ಅವರೆಬೇಳೆ ದೋಸೆ, ಅವರೆಬೇಳೆ ಖಾರದಲ್ಲಿರೋ ಪದಾರ್ಥಗಳು, ಮತ್ತೆ ಚಾಟ್ಸ್, ದಾಬೇಲಿ, ಫ್ರೆಂಚ್ ಫ್ರೈಸ್, ಆಮೇಲೆ ಸ್ಪ್ರಿಂಗ್ ಪೊಟ್ಯಾಟೊ, ಈ ತರ ಹಲವಾರು ಖಾದ್ಯಗಳನ್ನ ಇಲ್ಲಿ ಮಾಡ್ತಾರೆ. ಇವತ್ತು ಯಾವ್ಯಾವ ಖಾದ್ಯ ತರ ಮಾಡಿದ್ದಾರೆ ಮತ್ತೆ ಅದರಲ್ಲಿ ಅವ್ರು ಯಾವ್ಯಾವ ಸ್ಪೆಷಾಲಿಟಿ, ಮತ್ತೆ ಅವ್ರು ಇಲ್ಲಿಯವರ ಅಥವಾ ಬೇರೆ ಕಡೆಯಿಂದ ಬಂದು ಮಾಡ್ತಿದಾರಾ, ಮತ್ತೆ ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ, ಇದೆಲ್ಲ ನೋಡೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ. ರವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಸರ್?
ಮೇಡಮ್, ಇಲ್ಲಿ ಆಲೇ ಒಂದು 40 ವರ್ಷ ಇದೆ. 40 ವರ್ಷದಿಂದ ಮಾಡ್ತಿದ್ದಾರೆ. ಮೇನಪ್ಪ ಅಂದರೆ ಇಲ್ಲಿ ಈ ರೋಡಲ್ಲಿ SLV ಮನೆ ತಿಂಡಿ ಅಂತ ಇದೆ ಹೆಸರು. ಅವರೆಬೇಳೆ ದೋಸೆ ಇದೆ ಮೇನು ಓಡೋದು. ಅವರೆಬೇಳೆ ದೋಸೆ, ಪುಡಿ ದೋಸೆ, ಗೀ ದೋಸೆ, ಬಾತ್ ದೋಸೆ ಎಲ್ಲ ನಂದಿನಿ ತುಪ್ಪ. ಮತ್ತು ಪಡ್ಡು ಇದೆ, ಪಾವ್ ಭಾಜಿ ಜಾಸ್ತಿ ಓಡುತ್ತೆ. ಮತ್ತು ರುಮಾಲಿ ರೊಟ್ಟಿ ಇದೆ, ಅಕ್ಕಿ ರೊಟ್ಟಿ ಇದೆ, ಒಬ್ಬಟ್ಟಿದೆ. ಒಬ್ಬಟ್ಟಲ್ಲಿ ಕಾಯಿ ಬೇಳೆ ಕೋವಾ ಜಾಸ್ತಿ ಓಡುತ್ತೆ, ಬೇಳೆ ಒಬ್ಬಟ್ಟು. ಮತ್ತು ಅವರೆಬೇಳೆ ಒಬ್ಬಟ್ಟು ಇದೆ. ಮತ್ತು ಮಶ್ರೂಮ್ ಪಲಾವು, ಅವರೆಬೇಳೆ ಬಾತು, ಲೆಮನ್ ರೈಸು, ಶಾವಿಗೆ, ಅವರು ಮೊಸರು ಕೋಡ್ಬಳೆ ಇದೆ. ಮೊಸರು ಕೋಡ್ಬಳೆ ಇಲ್ಲಿ ಒಂದು ಸ್ಪೆಷಲ್ ಡಿಶ್ ಅದು, ಮೊಸರು ಕೋಡ್ಬಳೆ, ಅವರೆಬೇಳೆ ದೋಸೆ. ಮತ್ತು ಇಲ್ಲಿ ಏನಪ್ಪ ಅಂದರೆ ವಿಶೇಷ ಅಂದರೆ ಫುಲ್ಲು ಶನಿವಾರ, ಭಾನುವಾರ, ಶುಕ್ರವಾರ ಫುಲ್ ಕ್ರೌಡ್ ಇರುತ್ತೆ. ಇದರಲ್ಲೆಲ್ಲ ಫುಲ್ಲು ನಂದಿನಿ ತುಪ್ಪನೇ ಬಳಸೋದು. ಆಯಿಲ್ ಭೀ ಅಷ್ಟೇ, ಆಯಿಲ್ ಭೀ ಸನ್ಫ್ಲವರು ಎಲ್ಲ ಚೆನ್ನಾಗಿದೆ.
ನಿಮ್ಮ ಅಂದರೆ one of the famous dish ಯಾವುದು ಸರ್?
ಮೇಡಮ್, ಇಲ್ಲಿ ಫೇಮಸ್ ಡಿಶಲ್ಲಿ ಅವರೆಬೇಳೆ ಮೇಡಮ್.
ಅವರೆಬೇಳೆ.
ಅವರೆಬೇಳೆನೇ. ಇದೇನಪ್ಪ ಅವರೆಬೇಳೆ ಮೇಳ ಎಲ್ಲ ಮಾಡ್ತಾರೆ ಇಲ್ಲಿ, ಅವರೆಬೇಳೆನೇ ಜಾಸ್ತಿ ಓಡೋದು ಇಲ್ಲಿ. ಮತ್ತು ತಟ್ಟೆ ಇಡ್ಲಿ ಇದೆ, ಗೀ ಇಡ್ಲಿ ಇದೆ, ಪುಡಿ ಇಡ್ಲಿ ಇದೆ, ಇಡ್ಲಿಲಿ 3-4 ಐಟಮ್ ವೆರೈಟೀಸ್ಗಳಿದೆ.
3 ಮಂತಲ್ಲಿ ಅವರೆಬೇಳೆ ಸಿಗಲ್ಲ, ಸೊ ಆ ಟೈಮಲ್ಲಿ ಏನು ಮಾಡ್ತೀರಾ?
ಮೇಡಮ್, ಅವರೆಬೇಳೆ ಸಿಗದಿದ್ದ ಟೈಮಲ್ಲಿ ಹೊರಗಡೆಯಿಂದ ಬರುತ್ತೆ. 1 kg ಅವರೆಬೇಳೆ ಆ ಟೈಮಲ್ಲಿ ಒಂದೊಂದು 1000 ರೂಪಾಯಿ ಆಗುತ್ತೆ, 900 ರೂಪಾಯಿ ಆಗುತ್ತೆ. ಆದ್ರೂ ವರ್ಷ ಕಾಲ ಅವರೆಬೇಳೆ ಓಡುತ್ತೆ ಇಲ್ಲಿ. ಎಲ್ಲಿ ಸಿಗ್ನಲ್, ಇಡೀ ಬೆಂಗಳೂರು ಎಲ್ಲಿ ಸಿಗ್ನಿಲ್ಲ ಅಂದ್ರೂ ಇಲ್ಲಿ ಅವರೆಬೇಳೆ ದೋಸೆ ಪ್ರತಿದಿನ ಸಿಗುತ್ತೆ.
ಅವರೆಬೇಳೆನ ಎಲ್ಲಿಂದ ತರ್ತೀರಾ ಸರ್ ನೀವು?
ಮೇಡಮ್, ಅವರೆಬೇಳೆ ಇಲ್ಲಿ ಮಾಗಡಿ ಇದೆ, ಮಾಗಡಿಯಿಂದ ರೈತರಿಂದ ತರ್ತೀವಿ ನಾವು, ನಾವೆಲ್ಲ ರೈತರೇ. ಮತ್ತು ಈ ಕಡೆ ಕೇರಳ, ಆಂಧ್ರ, ತಮಿಳ್ನಾಡು ಈ ಕಡೆ ಎಲ್ಲ ಬರುತ್ತೆ. ಜಾಸ್ತಿ ನಮ್ಮ ಮಾಗಡಿನೇ.
ಮಿನಿಮಮ್ ಒನ್ ಡೇಗೆ ಎಷ್ಟು ಅವರೆಬೇಳೆನ ಯೂಸ್ ಮಾಡ್ತೀರಾ?
ಮೇಡಮ್, ಇವಾಗ ಹೋಗುತ್ತೆ 15 kg, 20 kg ಅವರೆಬೇಳೆ ಸೇಲ್ ಆಗುತ್ತೆ.
ಜಾಸ್ತಿ. ಮತ್ತು ವೀಕೆಂಡ್ಸಲ್ಲಿ?
ಆ ಟೈಮಲ್ಲೆಲ್ಲ ಒಂದು 25 kg, 30 kg, 40 kg season ಇದೆ ಮೇಡಮ್. ಅವರೆಬೇಳೆ ಟೈಮಲ್ಲೆಲ್ಲ 40 kg ಓಡುತ್ತೆ, 50 kg ಓಡುತ್ತೆ.
ಇವಾಗ ನಿಮ್ಮ ನಾರ್ಮಲ್ ಪ್ರೈಸಿಂಗ್ ರೇಟ್ ಏನಿದೆ ಸರ್?
ಮೇಡಮ್, ಅವರೆಬೇಳೆ ಈಗ ಮೇನ್ ಪ್ರೈಸ್ ಈಗ 90 ರೂಪಾಯಿ madam.
90.
Okay, thank you.
Thank you sir. ನಮಸ್ಕಾರ ಆಂಟಿ, ನಿಮ್ಮ ಹೆಸರು?
ನಮಸ್ಕಾರ. ಪ್ರೇಮ.
ಎಷ್ಟು ಜನ ಬಂದಿದ್ದೀರಾ ಸರ್?
ನಾವು 4 ಜನ ಬಂದಿದ್ದೀವಿ. ನಮ್ಮ ಅತ್ತೆ, ನಮ್ಮ ಮಾವ, ನಾನು, ನಮ್ಮ ಯಜಮಾನರೆಲ್ಲರೂ ಬಂದಿದ್ದೀವಿ.
ನಿಮ್ಗೆ ಏನು ಇಷ್ಟ ಆಂಟಿ ಇಲ್ಲಿ?
ಅದೇ ಅವರೆಕಾಳ್ದಲ್ಲಿ ಮಾಡ್ತಾರಲ್ಲ, ಅವರೆಕಾಳು ಸಾರು, ಇತ್ಕಿನ ಬೇಳೆ, ಅವರೇ ಬೇಳೆ ದೋಸೆ ಅದೆಲ್ಲ ತಿಂತಾರೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿ?
ಸುಮಾರು ವರ್ಷಗಳಿಂದ ಆವಾಗ ಅವಾಗ ಬರ್ತಾ ಇರ್ತೀವಿ.
ಮಂತ್ಲಿ ಎಷ್ಟು ಬಾರಿ ಬರ್ತೀರಾ?
ಮಂತ್ಲಿ ಅಂತಲ್ಲ, ಯಾವಾಗಂದರೆ ಅವಾಗ ಆವಾಗ, ಇವಾಗ ಅದು ಇವಾಗ ಆವಾಗ ಅಂತ ಏನಿಲ್ಲ.
ಯಾವಾಗಿಂದ ಯಾವಾಗ ಯಾವಾಗ ನೀವು ವೀಕೆಂಡಲ್ಲಿ ಬರ್ತೀರಾ ಆಂಟಿ?
ಹಾಂ ಹಾಂ ಹಾಂ, ವೀಕೆಂಡಲ್ಲ ಸಾಮಾನ್ಯವಾಗಿ ವೀಕೆಂಡ್ಸಲ್ಲೇ ಎಲ್ಲ ನಾವು ಹೊರಗಡೆ ಹೋದರೆ ಬರ್ತಾ ಬರ್ತಾ ಇಲ್ಲಿಗೆ ಹೋಗೋದು.
ಹೌದು.
ಹಾಂ,
ನಿಮಗೆ ಇಲ್ಲಿ ಜಾಸ್ತಿ ಇಷ್ಟ ಆಗೋ ಒಂದು ಐಟಮ್ ಯಾವ್ದಂಟಿ?
ಒಂದು ಐಟಮ್ ಅಂತಂದರೆ ಒಂದು ಇಲ್ಲಿ ನಾನಾ ಥರದ ಐಟಮ್ಗಳಿದೆ ಅಲ್ಲ, ಒಂದೇ ಅಂತ ಹೆಂಗೆ ಹೇಳೋದು?
ಅದು ಒಂದೇ ಅಂತ ಫೇವ್ರೇಟ್ ಇರುತ್ತಲ್ಲ ಅದು
ಪರ್ಟಿಕ್ಯುಲರ್ ಅಂದರೆ ಇತ್ಕಿನ ಬೇಳೆ ಸಾರು ದೋಸೆ.
ತಿಂಗಳು.
ಹ್ಞೂ ಹ್ಞೂ
ಮತ್ತೆ ಆಂಟಿ ಇದ್ರ ಬಗ್ಗೆ ಏನು ಹೇಳ್ತೀರಾ vv puram ಬಗ್ಗೆ?
ಅಷ್ಟೇ. vv puramಲ್ಲಿ ತುಂಬ ವರ್ಷಗಳಿಂದ ಇದೆ, ನಾವೇನು ಹೇಳೋದಿಲ್ಲ, ಸುಮಾರು ಜನ ಹೇಳ್ಬಿಟ್ಟಿದ್ದಾರೆ. ಅದು ತುಂಬ ಜನ ಬರ್ತಾರೆ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ.
ಅಂದರೆ ತುಂಬ ಜನಕ್ಕಿಂತ ನಿಮ್ಗೆ ಏನು ಇಷ್ಟ ಆಗಿದೆ ಆಂಟಿ vv puram ಬಗ್ಗೆ?
vv puram ಬಗ್ಗೆ ಅದೇ ತುಂಬ ಜನ ಕ್ರೌಡ್ ಬರ್ತಾರಲ್ಲ, ಅದು ನೋಡೋಕ್ಕಾದ್ರೂ ಬರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಐಟಮ್ಸು ಎಲ್ಲ ಥರದ ಐಟಮ್ಸು ಮಾಡ್ತಾರೆ, ಚೆನ್ನಾಗಿರುತ್ತೆ.
Okay, thank you.
Thank you.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಾಗರಾಜ್ ಅಂತೇಳಿ.
ಸರ್, ಇಲ್ಲಿ ಏನು ಮಾಡ್ತಿದ್ದೀರಾ ನೀವು?
ನಾವಿಲ್ಲಿ ರುಮಾಲ್ ರೊಟ್ಟಿ ಮಾಸ್ಟರು. ರುಮಾಲ್ ರೊಟ್ಟಿ ಪನ್ನೀರ್ ಕರಿ ಇಲ್ಲಿ ಫೇಮಸ್ಸು.
ಇಲ್ಲಿ ನೀವು ಏನು ಅಡುಗೆ ಮಾಡ್ತೀರಾ ಸರ್ ಸ್ಪೆಷಲ್ ಆಗಿ?
ಇಲ್ಲಿ ನಮ್ಮದು ರುಮಾಲ್ ರೊಟ್ಟಿನೇ ಸ್ಪೆಷಲ್ ನಮ್ಮದು. ನಮ್ಮ ಹೋಟ್ಲಲ್ಲಿ ಅವರೆಬೇಳೆ ದೋಸೆ ಇದೆ, ಮಸಾಲ ಪ್ಲೈನ್ ಓಪನ್ ಖಾಲಿ ಪುಡಿ ಎಲ್ಲ. ಇಲ್ಲಿ ಫುಡ್ ರೋಡಲ್ಲಿ ವೆಜ್, ಫುಲ್ಲು ವೆಜ್ಜು, ಅದೇ ಇಲ್ಲಿ ಫೇಮಸ್ಸು.
ರುಮಾಲಿ ರೋಟಿ ನೀವು ಹೇಗೆ ಮಾಡಕ್ಕೆ ಕಲ್ತಿದ್ದೀರಾ ಸರ್?
ಹಿಂಗೆ ಕೆಲವೊಬ್ರು ನೋಡಿಬಿಟ್ಟು ಕಲ್ತಿದ್ದು.
ಕೆಲವ್ರು ನೋಡಿ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಆಯ್ತು, ರೀಸೆಂಟಾಗಿ ಒಂದು ವರ್ಷ 2 ವರ್ಷ.
1 ವರ್ಷ 2 ವರ್ಷ. ಸೊ ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಮಾಡ್ತೀರಾ ರುಮಾಲಿ ರೋಟಿ?
4 ಗಂಟೆಯಿಂದ ರಾತ್ರಿ 12, 12:30, 1 ಗಂಟೆ ತನಕ ಇರುತ್ತೆ.
ಸೊ ಪ್ರಿಪ್ರೇಷನ್ ಎಲ್ಲ ಯಾವಾಗ ಮಾಡ್ಕೊಂಡಿರ್ತೀರಾ ಸರ್? ಮೊದಲೇನಾ?
ಮೊದಲೇನೆಲ್ಲ ಡೈಲಿ ಮಾಮೂಲಿ ಮಾಡೋಂತೆ ಮಾಡ್ತಾಯಿರ್ತೀವಿ.
ಮಾಮೂಲಿ ಮಾಡೋದು ಮಾಡ್ತೀರಾ.
ಮತ್ತೆ ನಿಮ್ಮ ಅಂಗಡಿಯಲ್ಲಿ ಜಾಸ್ತಿ ಟೇಸ್ಟಿಯಾಗಿರೋ ಫುಡ್ ಯಾವುದು?
ಜಾಸ್ತಿ ಟೇಸ್ಟಿ ಅಂದರೆ ದೋಸೆ, ಅವರೆಬೇಳೆ ದೋಸೆ, ಕೋಡ್ಬಳೆ, ಒಬ್ಬಟ್ಟಿದೆ, ಪಡ್ಡು ಇದೆ, ಎಲ್ಲ ಫೇಮಸ್ಸೇ.
ಇವಾಗ ಜನ ನಿಮ್ಮ ಅಂಗಡಿಗೆ ಯಾಕೆ ಬರಬೇಕು ಸರ್ ಸ್ಪೆಷಲ್ ಆಗಿ?
ನಮ್ಮ ಅಂಗಡಿಗೆ ಯಾಕೆ ಬರ್ಬೇಕಂತ ಏನಿಲ್ಲ, ಅವ್ರು ಎಷ್ಟು ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಮಾಡೋದು ತಿನ್ಕೊಬೋದು.
ಅಂದರೆ ಸ್ಪೆಷಲ್ ಏನಿದೆ ಸರ್ ನಿಮ್ಮ ಅಂಗಡಿ?
ಸ್ಪೆಷಲ್ ನಮ್ಮಲ್ಲಿ ಕೋಡ್ಬಳೆ ಸ್ಪೆಷಲ್, ಕೋಡ್ಬಳೆ, ದೋಸೆ, ರುಮಾಲು ರೊಟ್ಟಿ, ಪಾವ್ ಭಾಜಿ, ಇಡ್ಲಿ ಇದೆ ಮೇನಾಗಿ, ಮಲ್ಲಿಗೆ ಇಡ್ಲಿ ಅಂತೇಳಿ ಇಡ್ಲಿ ಕೊಡ್ತೀವಿ ನಾವು, ಮಲ್ಲಿಗೆ ಇಡ್ಲಿ ಅಂತ ಸ್ಮೂತಾಗಿ.
ಅಷ್ಟೇ. Okay, thank you sir.
Welcome.
ನಮಸ್ಕಾರ ಸರ್,
ಹಾಂ, ನಮಸ್ಕಾರ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಓಂ ಪ್ರಕಾಶ್.
ಎಷ್ಟು ವರ್ಷದಿಂದ ಅಂಗಡಿ ಇಟ್ಕೊಂಡಿದ್ದೀರಾ?
ಅಂಗಡಿಗೆ 18 ವರ್ಷ ಆಯಿತು ಮೇಡಮ್.
ನಿಮ್ಮ ಅಂಗಡಿನಲ್ಲಿ ಏನೇನು ಸ್ಪೆಷಲ್ ಸಿಗುತ್ತೆ ಸರ್?
ಆ ಅಂಗಡಿ ಹೆಸರು ದೇವಸಾಗರ. ದೇವಸಾಗರ್ನಲ್ಲಿ North Indian chaats, Bengali sweets and Bombay pav bhaji, Bombay chaats, ಇದು ಮೂರು ಐಟಮ್ ಸಿಗ್ತದೆ ನಮಗೆ. Bombay pav bhaji, Bombay chaats famous, North Indian chaats famous. Bengali ಸ್ವೀಟ್ಸ್ನಲ್ಲಿ ಬಾಸುಂದಿ, ಅಂಗೂರಿ ಮಲಾಯಿ, ಮಾಲ್ಪುವಾ, ರಸ್ಮಲಾಯಿ, ನಾಲ್ಕು ಐಟಮ್ ಫೇಮಸ್. ನಮ್ಮ ಅಂಗಡಿ ಫೇಮಸ್ಗೆ ಕಾರಣ ರೀಸನೇಬಲ್ ರೇಟ್ಸ್ ಆ್ಯಂಡ್ ಟೇಸ್ಟಿ. ಅದಕ್ಕೆ ಪ್ರೂಫ್ ಸೆಂಟ್ರಲ್ಲಿಂದ ನಮಗೆ ಪ್ರೈಸ್ ಸಿಕ್ಕಿದೆ. ಅದು ನೀವು ಫೋಟೋ ತೊಗೋಬೋದು. ಹಾಂ, ಅದ ಪ್ರೂಫ್. ಅದಕ್ಕೆ ಜನಗಳು ಸ್ಯಾಟರ್ಡೆ ಸಂಡೇ ಬೇಜಾನ್ ಬರ್ತಾರೆ, ಮಿಕ್ಕಿದ ದಿವಸ ಸಾಧಾರಣ.
ಮೋಸ್ಟ್ ಸ್ಪೆಷಲ್ ಡಿಶ್ ಯಾವುದು ಸರ್ ನಿಮ್ಮ ಇದರಲ್ಲಿ?
ಚಾಟ್ಸ್ನಲ್ಲಿ ಬಾಂಬೆ ಪಾವ್ ಭಾಜಿ, ಹಾಂ, ಬಾಂಬೆ ಬಟರ್ ಪಾವ್ ಭಾಜಿ.
ಬಾಂಬೆ ಪಾವ್. ದಿನಕ್ಕೆ ಎಷ್ಟು ಪ್ಲೇಟ್ ಸೇಲ್ ಆಗುತ್ತೆ?
ಅದು ಈ ರೋಡ್ನಲ್ಲಿ ಫಿಕ್ಸ್ ಬಿಸ್ನೆಸ್ ಏನಿಲ್ಲ. ಏಕೆಂದರೆ ಮಳೆ ಬೇಜಾನ್ ಬರ್ತಾರೆ. ಮಳೆ ಗಿಳೆ ಬಂದಿಲ್ಲ ಅಂದರೆ ನಮ್ಮ ಐಟಮ್ ಖಾಲಿ ಆಗತ್ತೆ.
ಮ್ಯಾಕ್ಸಿಮಮ್ ಎಷ್ಟು ಸೇಲ್ ಆಗುತ್ತೆ, ಮಿನಿಮಮ್ ಎಷ್ಟು ಸೇಲ್ ಆಗುತ್ತೆ?
ಮ್ಯಾಕ್ಸಿಮಮ್ ಆಗಿ ಎಷ್ಟು ಸೆಲ್ ಆಗ್ಬೋದು, ಎಷ್ಟು ಪ್ಲೇಟು?
ಮ್ಯಾಕ್ಸಿಮಮ್ ಇದು ಲೆಕ್ಕ ಏನು ಮಾಡಿಲ್ಲ, ಬಟ್ ನಾನು ಎಷ್ಟು ಸೇಲಿದೆ ಅಷ್ಟೇ ಐಟಮ್ ಮಾಡೋದು. ಜಾಸ್ತಿ ಐಟಮ್ ನಾನು ಮಾಡೋಕ್ಕೆ ಹೋಗೋಲ್ಲ. ಅದಕ್ಕೆ ನಾನು 10:30ಕ್ಕೆ, 11 ಗಂಟೆಗೆ, 10:30ಕ್ಕೆ ಕ್ಲೋಸ್ ಮಾಡ್ತೀನಿ. ಜಾಸ್ತಿ ನೈಟ್ವರೆಗೂ 12 ಗಂಟೆ, 1 ಗಂಟೆ ಆ ಥರ ನಾನು ಇರಲ್ಲ. ಒಂದು ಲಿಮಿಟೆಡ್ ಐಟಮ್ ನಾನು ರೆಡಿ ಮಾಡೋದು. ಅದು 10:30, 11 ಗಂಟೆವರೆಗೂ ನಮ್ಮದು ಐಟಮ್ ಖಾಲಿ ಆಗುತ್ತೆ.
ಡಿಶ್ ಎಲ್ಲ ನಿಮ್ದು ಓನ್ ರೆಸಿಪಿನಾ? ಓನ್ ರೆಸಿಪಿನಾ?
ಹಾಂ, ಓನು ಆಚೆಯಿಂದ ನಾನು ಯಾವ್ದು ಐಟಮ್ ತೊಗೊಳಲ್ಲ. ಯಾಕಂದರೆ ಬೇರೆ ಕಡೆಯಿಂದ ಐಟಮ್ ತೊಗೊಬಿಟ್ರೆ ಕ್ವಾಲಿಟಿಗೆ ಗ್ಯಾರಂಟಿ ಇರಲ್ಲ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ನಿಶಾಂತ್ ಅಂತ.
ಸರ್, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿ?
ಇಲ್ಲಿ ವರ್ಷ ವರ್ಷ ಈ ಲೈಕ್ ಜಾನ್ ಟೈಮಲ್ಲೇ ಬರ್ತೀನಿ, ಡಿಸೆಂಬರ್ ಜಾನಲ್ಲೇ ಬರ್ತೀವಿ. ಇಲ್ಲಿ ಫೇಮಸ್ ಬಂದ್ಬಿಟ್ಟು ಅವರೇ ಬೇಳೆ ದೋಸೆ. ಅವರೇ ಬೇಳೆ ದೋಸೆ ತಿನ್ನೋಕ್ಕೆ ನಾನು ಬನ್ನೇರುಘಟ್ಟದಿಂದ ಬಂದಿದ್ದೀನಿ ಇಲ್ಲಿ. ನಿಜ ಹೇಳ್ತಾ ಇದ್ದೀನಿ, ಇಲ್ಲಿ ಬಂದರೆ ಒಂದ್ಸರಿ ಬರೀ ಒಂದು ಅವರೇ ಬೇಳೆ ದೋಸೆ ಅಲ್ಲ, ಅವರೇ ಬೇಳೆದಿಂದ ಏನೇನು ಮಾಡಿದ್ದಾರೆ ಎಲ್ಲ ತಿಂತೀರಾ ನೀವು. ಅದ್ರ ಜೊತೆಗೆ ಇಲ್ಲಿನ ಟ್ವಿಸ್ಟರ್ಸ್ ಅಂತ ಮಾಡ್ತಾರೆ, ಈ ಚಿಕ್ಕ ಮಕ್ಳಿಗೆ ಸಖತ್ ಇಷ್ಟ ಆಗುತ್ತೆ. ಇದ್ರ ಜೊತೆ ಇನ್ನೂ ಇಲ್ಲಿ ಐಸ್ ಕ್ರೀಮ್ಸ್ ಇರ್ತವೆ. ನೀವು, ನಾನು ಹೇಳ್ತಾ ಇದ್ದೀನಿ, ನೀವು ಒಂದ್ಸರಿ vv puram ಫುಡ್ ಸ್ಟ್ರೀಟಿಗೆ ಬಂದರೆ ಮತ್ತೆ ಬರಬೇಕು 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 ಅನಿಸುತ್ತೆ, ಹಂಗಿರುತ್ತೆ.
ಸರ್, ನಿಮಗಿಲ್ಲಿ ಎಷ್ಟು ವರ್ಷದಿಂದ ಇಷ್ಟ ಆಗ್ತಿದೆ?
ನಾನು ಆ್ಯಕ್ಚುಲಿ ಒಂದು 3-4 ಇಯರ್ಸಿಂದ ಬರ್ತಾಯಿದ್ದೀನಿ.
ಮೊದಲು ಬಂದಿರಲಿಲ್ಲ?
ಮೊದಲು ಬಂದಿರಲಿಲ್ಲ, 3-4 ಇಯರ್ಸಿಂದ ಬರ್ತಾಯಿದ್ದೆ ಕಂಟಿನ್ಯೂಸ್ ಆಗಿ.
ಅವರೇ ಬೇಳೆ ಬಿಟ್ಟರೆ ಮತ್ತೇನು ಫೇಮಸ್ ಇಲ್ಲಿ?
ಮತ್ತು ಇಲ್ಲಿ ಅವರೇ ಬೇಳೆ ಅವ್ರದ್ದೇ ಅದೇ ತವಾ ಪಲಾವು, ಆಮೇಲೆ ಇನ್ನು ಲೈಕ್ ಚೈನೀಸ್ ಐಟಮ್ಸು ಜಾಸ್ತಿ. ಅಂದರೆ ಇಲ್ಲಿ ಜಾಸ್ತಿ ಎಲ್ಲರೂ ಬರೋದೇ ಈ vv ಪುರಮಲ್ಲಿ. ನನಗೆ ಗೊತ್ತಿರೋಂಗೆ ನಮ್ಮ ಫ್ರೆಂಡ್ಸ್ನೆಲ್ಲ ನಾನು ಕರ್ಕೊಂಬಂದು ತಿನ್ಸಿರೋದು ಅವರೇ ಬೇಳೆದು. ಹೌದು.
ನಿಮ್ಮ ಫೇವ್ರೇಟ್ ಅದು?
ಹೌದು, ಫೇವ್ರೇಟ್ ಅದು.
Thank you sir.
Thank you so.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ಬಲರಾಜ್ ಅಂತ.
ಇದು ಯಾವ ಥರ ಕಾಯಿ?
ಕೊಕೊನಟ್ ಫ್ಲವರ್ ಅಂತಾರೆ ಕನ್ನಡದಲ್ಲಿ, ತೆಂಗಿನಕಾಯಿ ಮೊಳಕೆ ಹೂವು ಅಂತಾರೆ. ನಾವು ಇದನ್ನ 120 ದಿವಸ ಭೂಮಿ ಒಳಗಡೆ ಇಡ್ತೀವಿ. ಫುಲ್ ವಾಟರ್ ಫುಲ್ ಡ್ರೈ ಆಗೋಗ್ಬಿಟ್ಟು ಈ ಥರ ಹೂವು ಆಗುತ್ತೆ. ಈ ಥರ ಬ್ಯಾನರ್ ತೋರಿಸ್ತೀನಿ, ಈ ಥರ ಫ್ಲವರ್ ಆಗುತ್ತೆ, ಮಲ್ಲಿಗೆ ಹೂವು ಅಂತಾರೆ. Full chest pain, sugar control, BP, thyroid full use ಆಗುತ್ತೆ ಇದು.
ಇದನ್ನ 20 ದಿನ ನೆಲದ ಒಳಗಡೆ ಇರ್ತೀವಿ, 120 ದಿನ.
120 ದಿವಸ.
ಇದರಿಂದ ಏನೇನು ಯೂಸಸ್ ಇದೆ?
Chest pain, sugar control, BP, thyroid ಎಲ್ಲ ಯೂಸಸ್ ಐತೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇದನ್ನ?
ನಾವು 2 ವರ್ಷದಿಂದ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ನಡೀತೈತೆ ವ್ಯಾಪಾರ. ಎಲ್ಲ ಹುಡುಕೊಂಬರ್ತಾರೆ ನಮ್ಮ ಹತ್ರ. ಪಾರ್ಸಲ್ ಒಂದೇ ಸತ 10 ತೊಗೊಂಡು ಹೊರ್ಟೋಗ್ಬಿಡ್ತಾರೆ. ಅವರೇ ಹೊಡ್ಕೊಂಡು ಅವರೇ ತಿಂತಾರೆ. ಹೇಳಿ ಮೇಡಮ್.
ಈ ಬಿಸ್ನೆಸ್ ನಿಮ್ಗೆ ಮಾಡ್ಬೇಕಂತ ಯಾರೋ ಯೋಚನೆ ಕೊಟ್ಟಿರೋದು?
ಅದು ನಮ್ಮ ಓನರು ಅಣ್ಣ.
ಈ ಬಿಸ್ನೆಸ್ ನಿಮ್ಗೆ ಮಾಡ್ಬೇಕಂತ ಹೇಗೆ ಯೋಚನೆ ಬಂತು ಸರ್?
ಏನೋ ಎಲ್ಲ ನಾವು ಒಂದು ಕಡೆ ನೋಡಿದ್ವಿ, ತಿಂದು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ನಮಗೂ ಒಳ್ಳೆ ಹೆಲ್ತಿಗೆ ಒಳ್ಳೇದು ಅನಿಸ್ತು. ಎಲ್ಲರಿಗೂ ಜನಗಳಿಗೆ ಎಲ್ಲರಿಗೂ ಕೊಡೋಣ ಅಂತ ನಾವು ಇದನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ.
ಇದನ್ನ ನೀವು ಫಾರ್ಮಲ್ ಮಾಡ್ತೀರಾ ಅಥವಾ ಏನಾದರೂ?
ಹೌದು, ತೋಟಲ್ಲಿ ಮಾಡೋದು ಮೇಡಮ್. ಇದು ತಮಿಳ್ನಾಡಿಂದ ಬರುತ್ತೆ ನಮಗೆ. ತಮಿಳ್ನಾಡಿಂದ ನಾವು ಇದು ಮಾಡ್ಕೊತೀವಿ. ಹಾಂ, ಟ್ರಾನ್ಸ್ಪೋರ್ಟ್ ಅದೇ ಲಾರಿಯಲ್ಲಿ ಹಾಕಿ ಕಳಿಸ್ತಾರೆ ಟ್ರಾನ್ಸ್ಪೋರ್ಟಲ್ಲಿ.
ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಹೇಗೆ ಮಾಡ್ತೀರಾ?
ಅಲ್ಲಿಂದ ನಾವು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಜನಗಳಿಗೆ ಕೊಡ್ತಾಯಿದ್ದೀವಿ.
ಒಂದ್ ದಿನಕ್ಕೆ ಎಷ್ಟು ಕಾಯಿಯನ್ನು ಮಾರ್ತೀರಾ?
ಮೇಡಮ್, 50ಯಿಂದ 100 ಮಾಡ್ತೀವಿ ಮೇಡಮ್.
ಒಂದ್ ಕಾಯಿಗೆ ಎಷ್ಟು ರೇಟಲ್ಲಿ ಮಾರ್ತೀರಾ ನೀವು?
ಮೇಡಮ್, ಸೈಜ್ ಮೇಲೆ ಹೋಗುತ್ತೆ ಮೇಡಮ್.
Size.
70, 80, 100 size ಮೇಲೆ, Size ಮೇಲೆ madam.
Size. Thank you sir.
Thank you very.
ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಮೇಡಮ್, 11 ವರ್ಷದಿಂದ ಮಾಡ್ತಾ ಇದ್ದೀವಿ.
ಸರ್, ಇದೆಲ್ಲ ಡಿಶು ಫಸ್ಟ್ ಓನ್ ನೀವು ಕಂಡುಹಿಡಿದಿದ್ದ ಅಥವಾ ಬೇರೆ?
ಮೇಡಮ್, ನಮ್ಮ ಯಜಮಾನ್ರು ಇನ್ನೊಬ್ರು ಶಿವಕುಮಾರ್ ಅಂತ ಇದ್ರು. ಶಿವಕುಮಾರ್, ಗೀತಾ ಮೇಡಮ್ ಮತ್ತೆ ಸ್ವಾತಿ ಮೇಡಮ್ ಅಂತ ಇದ್ರು. ದೊಡ್ಡ ಯಜಮಾನ್ರು ತೀರೋದ್ರು. ಅದಾದ್ಮೇಲೆ ನಮ್ಮ ಆದೇಶ ಅಂತಿದ್ರು ಭಟ್ರವರು, ಅವರು ಓಪನ್ ಮಾಡಿದ್ರು. ಈಗ ಅವ್ರು ನಡ್ಸ್ಕೊಂಡು.
ಸರ್, ಸ್ಪೆಷಲ್ ಡಿಶ್ ಯಾವುದು?
ಮೇಡಮ್, ಅವರೇ ಬೇಳೆ ದೋಸೆ. ನಮ್ಮಲ್ಲಿ ಅವರೇ ಬೇಳೆನೇ ಸ್ಪೆಷಲ್. ಎಲ್ಲ ಹಿಟ್ಟಿನ ಬೇಳೆ ದೋಸೆ, ಹಿಟ್ಟಿನ ಬೇಳೆ ಚಿತ್ರಾನ್ನ, ಹಿಟ್ಟಿನ ಬೇಳೆ ಪಲಾವು, ಜಾಮೂನು, ಜಿಲೇಬಿ ಎಲ್ಲ ಅವರೇ ಬೇಳೆನೇ ಮಾಡ್ತೀವಿ. ಒಬ್ಬಟ್ಟು
ಸರ್, ಅವರೇ ಬೇಳೆ ಸೀಸನ್ 3 ತಿಂಗಳು ಇರಲ್ಲ, ಅವಾಗ ಏನ್ ಮಾಡ್ತೀರಾ?
ಬರುತ್ತೆ ನಮಗೆ. ಮಾಗಡಿಯಿಂದ ತಂದು ಕೊಡ್ತಾರಲ್ವಾ ರೈತರು, ಅವರು ರೆಗ್ಯುಲರ್ ಆಗಿ ಕೊಡ್ತಾರೆ. ಡೈಲಿ 2000, 1500, 2000 ಕೆಜಿ ಬರುತ್ತೆ. ಸೀಸನ್ ಇದ್ದ ಇಲ್ದಾಗ ಒಂದು 500 ಕೆಜಿ, 300 ಕೆಜಿ ಆ ಥರ ಬರುತ್ತೆ. ರೆಗ್ಯುಲರ್ ಆಗಿ ಸಿಗುತ್ತೆ. 365 ದಿನನೂ ಅವರೇ ಬೇಳೆ ಸಿಕ್ಕೇ ಸಿಗುತ್ತೆ. ಏನಿಲ್ಲ ಅಂದ್ರೂ ಅವರೇ ಬೇಳೆ ದೋಸೆ, ಅವರೆಕಾಳು ಅಕ್ಕಿ ರೊಟ್ಟಿ, ಅವರೆಕಾಳು ಸಾಂಬಾರು, ಅವರೆಕಾಳು ರಾಗಿ ರೊಟ್ಟಿ ಅಂತೂ ಸಿಕ್ಕೇ ಸಿಗುತ್ತೆ.
ಸರ್, ಅವರೆಕಾಳು
ನೋಡಿ, ಅವರೇ ಬೇಳೆ ದೋಸೆ ಸರ್ ಬ್ಯಾಲೆನ್ಸ್.
ದಿನಕ್ಕೆ ಎಷ್ಟು ಪ್ಲೇಟ್ ಅವರೆಕಾಳು ದೋಸೆ ಮಾರ್ತೀರಾ ಸರ್?
ಮೇಡಮ್, ಸಾಟರ್ಡೆ ಸಂಡೇ ಎಲ್ಲ ಜಾಸ್ತಿ ಇರುತ್ತೆ. ಮಿಕ್ಕಿದ ದಿನ ಎಲ್ಲ ಒಂದು 600 700 ದೋಸೆ ಹೋಗುತ್ತೆ ಡೈಲಿ.
600. ಒಂದು ದೋಸೆ ರೇಟ್ ಎಷ್ಟು ಸರ್?
1000. ಮೇಡಮ್, 80 ರೂಪಾಯಿ.
80 ರೂಪಾಯಿ.
ಮೇಡಮ್, ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ. ಒಟ್ಟು ನಾವು ಎಣ್ಸ್ಕೊಂಡಂತೂ ದೋಸೆ ಕೊಡಲ್ಲ.
ಹಾಂ,
ಡೈಲಿ ಆ ಬೇಸನ್ ಇದೆಯಲ್ಲ, ಅದ್ರಲ್ಲಿ ಒಂದು ಐದಾರು ಬೇಸನ್ ಖಾಲಿ ಆಗುತ್ತೆ.
ಹೌದಾ ಸರ್?
ಸಾಟರ್ಡೆ ಸಂಡೇ ಜಾಸ್ತಿ ಆಗುತ್ತೆ. ವ್ಯಾಪಾರ ಎಲ್ಲ ಎಷ್ಟಾಗುತ್ತೆ ಅಂತ ನನ್ಗೆ ಗೊತ್ತಿಲ್ಲ. ಅದು ನಮ್ಮ ಬಾಸು ಗೊತ್ತು, ಮಾದೇಶ್ ಸರ್ ಅಂತಿದ್ದಾರೆ, ಅವ್ರಿಗೆ ಗೊತ್ತು.
ಎಷ್ಟು ಜನ ವರ್ಕ್ ಮಾಡ್ತೀರಾ ಸರ್ ಇದರಲ್ಲಿ?
20-22 ಜನ ಇದ್ದೀವಿ.
20-22 ಡೈಲಿ ಮಾಡ್ತೀರಾ ಸರ್?
22 ಜನ ಇದ್ದೀವಿ. ಡೈಲಿ ಇರುತ್ತೆ ಮೇಡಮ್. ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ಮಧ್ಯಾಹ್ನ ಮುದ್ದೆ, ಚಪಾತಿ, ಅವರೆಕಾಳು ಸಾಂಬಾರು, ಸೊಪ್ಪು ಸಾಂಬಾರು, ದಿನ ದಿನ ಬೇರೆ ಬೇರೆ ಸಾಂಬಾರು ಚೇಂಜ್ ಆಗ್ತಾ ಇರುತ್ತೆ. ಸಾಂಬಾರು, ರಸಮ್ ಎಲ್ಲ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ ಸರ್?
ಬೆಳಗ್ಗೆ 7 ಗಂಟೆಗೆ,
7 ಗಂಟೆಗೆ. ಕ್ಲೋಸಿಂಗ್ ಟೈಮಿಂಗ್?
ನೈಟ್ 2 ಗಂಟೆ, 1:30, 2 ಗಂಟೆ.
2 ಗಂಟೆ, 1:30. Thank you sir.
Welcome madam.
ತಟ್ಟೆ ಇಡ್ಲಿ, ಚಿಕ್ಕ ಇಡ್ಲಿ, ಪಡ್ಡು, ಪಾವ್ ಬಜ್ಜಿ, ವಡಾಪಾವ್, ದಾಬೇಲಿ, ಗೋಬಿ, ನೂಡಲ್ಸ್, ಅವರೆಕಾಳು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರುಮಾಲ್ ರೊಟ್ಟಿ, ಲೆಮನ್ ರೈಸ್, ಮಶ್ರೂಮ್ ಬಿರಿಯಾನಿ, ತವಾ ಪಲಾವ್, ಪಾವ್ ಬಜ್ಜಿ, ವಡಾಪಾವ್, ದಾಬೇಲಿ, ಗೋಬಿ, ನೂಡಲ್ಸ್, ಅವರೆಕಾಳು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರುಮಾಲ್ ರೊಟ್ಟಿ, ಮಸಾಲೆ ದೋಸೆ, ಮೈಸೂರು ದೋಸೆ, ಬಾತ್ ದೋಸೆ, ಪುಡಿ dosa, cheese dosa, paneer dosa, open dosa, chutney roast, paper dosa, onion dosa, ಅವರೇ ಬೇಳೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ. ಆ ಬೇವರ್ಸಿಗೆ ಈಗ ಇದೇ ಅಂಗಡಿ ವಾಸವಿ ಕಾಂಡಿಮೆಂಟ್ಸ್ ಅಂತ. ಅವರೇ ಓನರ್ ಇವಾಗ ಹೇಳಿದ್ರಲ್ಲ, ಅವರೊಂಚೂರು ಕರಗಿದ್ದಾರೆ ಅಂತ ಗೊತ್ತಲ್ಲ, ಅವ್ರ ಒಂಚೂರು ಕರ್ಕೊಂಡು ಹೊರಗಡೆ. ಇದೆಲ್ಲ ನಮ್ದು ಎಲ್ಲ ಅವ್ರ ಬೆಳೆ ಸ್ಪೆಷಲ್ ಇದೆಲ್ಲ. ಅವರ ಬೆಳೆಲ್ಲ ತುಂಬಾ ವೆರೈಟಿ ಇದೆ. ದ್ರಾಕ್ಷಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿರ್ತೀವಿ. ಹಾ, ಅವ್ರೊಂಚೂರು ಹೈಲೈಟ್ ಮಾಡ್ಬೇಕು. ಮೀಸೆ ಮಾವ ಅಂತ ಗಾರ್ಲಿಕ್ ಇದೆ.
ಗಾರ್ಲಿಕ್ಕು, ಪೆಪ್ಪರು, ಖಾರ,
ಯಾವ್ಯಾವ ತರ ಐಟಮ್ ಇದೆ ಸರ್?
ಹಾ, ಗಾರ್ಲಿಕ್ ಇದೆ, ಪೆಪ್ಪರ್ ಇದೆ, ಗೋಡಂಬಿ ಇದೆ, ಪ್ಲೈನ್ ಇದೆ.
ಯಾವ್ಯಾವ ತರ ಐಟಮ್ ಇದೆ?
ಇದು ಗೋಡಂಬಿ ಮಸಾಲ ಮತ್ತೆ ಕಾಂಗ್ರೆಸ್ ಮಸಾಲ, ಅವಲಕ್ಕಿ ಮಸಾಲ, ಅವರೇ ಬೇಳೆ.
ಒಂದ್ ನಿಮಿಷ, ಹೆಂಗ್ ಮಾಡ್ತಾರೆ ಅಂತ ನೋಡ್ಬೇಕಲ್ಲ. ಹಂಗೆ ನೋಡಿ, ಹೆಂಗೆ ಎಲ್ಲ ಇದ್ಕಿನ ಬೆಳೆ ಈ ತರ ಕರ್ದು ಇದಕ್ಕೆ ಫ್ಲೇವರ್ ಹಾಕೋದು, ಪುದೀನ ಫ್ಲೇವರು, ನಿಮ್ಗೆ ಯಾವ ಫ್ಲೇವರ್ ಬೇಕೆಲ್ಲ, ಗಾರ್ಲಿಕ್, ಪುದೀನ, ಪೆಪ್ಪರು ಎಲ್ಲ ಗ್ಯಾಸಲ್ಲಿ ಮಾಡಂಗಿಲ್ಲ, ಎಲ್ಲ ಒಲೆಯಲ್ಲೇ ಮಾಡ್ಬೇಕು. ಕೊಟ್ಟೋಲೆ.
ನೋಡಿದ್ರಲ್ಲ ವೀಕ್ಷಕರೇ, ಹೇಗಿತ್ತು vv puram food street ಅಂತ. ಇಲ್ಲಿ ಜನರು ಹೇಗೆ ಬಾಯಿ ಚಪ್ಪರಿಸ್ಕೊಂಡು ತಮ್ಗೆ ಇಷ್ಟವಾದ ಫುಡ್ ನ ತಿಂತಾ ಇದ್ರಂತ. ಇಲ್ಲಿ ಪ್ರತಿಯೊಬ್ಬರು ಬಾಯಲ್ಲೂ ಬರ್ತಿರೋದಂದ್ರೆ ಅವರೇ ಬೇಳೆ ದೋಸೆ. ನಿಮ್ಗೂ ಅವರೇ ಬೇಳೆ ದೋಸೆ ತಿನ್ಬೇಕನ್ಸಿದ್ರೆ ಇಲ್ಲಿ ಬಂದು ಒಂದ್ಸಾರಿ ಟ್ರೈ ಮಾಡಿ, ತುಂಬಾ ಸಖತ್ತಾಗಿರುತ್ತೆ. ನೀವು ಅದನ್ನ ಆ ಕ್ಷಣನ ಯಾವತ್ತೂ ಮರೆಯಲ್ಲ. ಸೊ ಅದೇ ತರ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಇದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.